ಇಂದು ಬಹುನಿರೀಕ್ಷಿತ ಜಾತಿ ಗಣತಿ ವರದಿಯನ್ನ ಸಲ್ಲಿಸಲಾಗುತ್ತೆ. ಸಿಎಂ ಸಿದ್ದರಾಮಯ್ಯನವರಿಗೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ವರದಿಯನ್ನ ಸಲ್ಲಿಸಲಿದ್ದಾರೆ. ಸರ್ಕಾರಕ್ಕೆ ಮಧ್ಯಾಹ್ನ 2:15ಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಆಯೋಗ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಿಂದುಳಿದ ವರ್ಗಗಳ ಆಯೋಗ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ದತ್ತಾಂಶವಾಗಿ ಸಂಗ್ರಹ ಆಗಿದೆ. ಸರ್ವೆ ಆಧಾರದಲ್ಲಿ ಸರ್ಕಾರ ಸೌಲಭ್ಯ ನೀಡೋದಕ್ಕೆ ಅನುಕೂಲಕರವಾಗಲಿದೆ. ವರದಿಯಿಂದ ಜಾತಿಗಳ ಶ್ರೇಯೋಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ ಜಯಪ್ರಕಾಶ್ ಹೆಗಡೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ವರದಿ ಸಲ್ಲಿಸಲಿದ್ದಾರೆ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ. 2 ಬಾರಿ ಅವಧಿ ವಿಸ್ತರಣೆ ಆಗಿತ್ತು. ಡಿಸೆಂಬರ್ನಲ್ಲೇನೆ ಅವಧಿ ಮುಕ್ತಾಯ ಆಗಿತ್ತು ಇವ್ರದ್ದು. ಅದಾದ ನಂತರದಲ್ಲಿ 29ರವರೆಗೇನೆ, ಫೆಬ್ರವರಿ 29ರವರೆಗೆ ಅವಧಿಯನ್ನು ವಿಸ್ತಾರ ಮಾಡಿತ್ತು ಸರ್ಕಾರ. ಜಾತಿ ಜನಗಣತಿ, ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯ ಮಠಾಧೀಶರು ಹಾಗೂ ಶಾಸಕರ ವಿರೋಧದ ನಡುವೆಯೂ ವರದಿ ಸ್ವೀಕರಿಸೋದಕ್ಕೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನೋಡಿ, ವರದಿ ಸ್ವೀಕಾರ ಆಗಬೇಕು, ಅದಾದ್ಮೇಲೆ ಚರ್ಚೆಗಳಾಗಬೇಕು, ಅದಾದ ನಂತರದಲ್ಲಿ ಏನು ಎತ್ತ ಅನ್ನೋದನ್ನ ನೋಡಬೇಕಾಗತ್ತೆ. ಯಾಕಂತಂದ್ರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆಧಾರದ ಮೇಲೆ ಈ ಒಂದು ಗಣತಿಯನ್ನ ಮಾಡಲಾಗಿದೆ. ಜಾತಿ ಗಣತಿ ಅಂತಾನೆ ಫೇಮಸ್. ಕಾಂತರಾಜು ವರದಿ ಸಲ್ಲಿಕೆ ಆಗ್ತಾ ಇದೆ. ಕಾಂತರಾಜು ವರದಿ ಇನ್ನೂವರೆಗೂ ಯಾಕೆ ಸ್ವೀಕಾರ ಮಾಡಿಲ್ಲ ಅನ್ನೋ ಪ್ರಶ್ನೆಗಳ ಸುರಿಮಳೆಯೇ ಬರ್ತಾ ಇತ್ತು ಸಿಎಂ ಸಿದ್ದರಾಮಯ್ಯನವರಿಗೆ. ಅಂತೂ ಇಂತೂ ಇದಕ್ಕೆ ಕಾಲ ಸನ್ನಿಹಿತವಾಗಿದೆ. ಈಗಾಗಲೇ ಜಾತಿ ಜನಗಣತಿಯನ್ನ ಸ್ವೀಕಾರ ಮಾಡೋದಕ್ಕೆ ರೆಡಿಯಾಗಿದ್ದಾರಾ ಅಥವಾ ಹೇಗೆ, ಏನು ಎತ್ತ ಅನ್ನೋ ಪ್ರಶ್ನೆ. ಇವತ್ತು ಮಧ್ಯಾಹ್ನದ ಒಳಗೆ ಜಾತಿ ಜನಗಣತಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಯಾಕಂತಂದ್ರೆ ಅವರ ಅವಧಿ ಕೂಡ ಮುಕ್ತಾಯ ಆಗುತ್ತೆ, ಸಲ್ಲಿಕೆ ಮಾಡಲೇಬೇಕಾಗತ್ತೆ ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ಎದುರಾಗಿದೆ. ಹಾಗಾಗಿ ಸರ್ಕಾರಕ್ಕೆ ಇವತ್ತು ದತ್ತಾಂಶದ ಸಹಿತ ಜಾತಿ ಜನಗಣತಿಯನ್ನ, ಜಾತಿ ಗಣತಿಯನ್ನ ಕೊಡಲಿದ್ದಾರೆ ಜಯಪ್ರಕಾಶ್ ಹೆಗಡೆ ಅವರು. ಯಾಕಂತಂದ್ರೆ ಇದೇ ಕಾರಣಕ್ಕೆ ಎರಡೆರಡು ಬಾರಿ ಇದು ಮುಂದೂಡಿದ್ದನ್ನು ಕೂಡ ನಾವು ನೋಡಬಹುದು, ಗಮನಿಸಬಹುದು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಗುಡ್ ಮಾರ್ನಿಂಗ್. ನೋಡ್ತಾ ಇದ್ದೀವಿ, ಜಾತಿ ಜನಗಣತಿ ಅಂತಾನೆ ಫೇಮಸ್. ಶೈಕ್ಷಣಿಕ ಸಾಮಾಜಿಕ ವರದಿಯನ್ನ ಇವತ್ತು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಸಾಕಷ್ಟು ವಿರೋಧಗಳು, ಪ್ರಬಲ ಸಮುದಾಯದ ವಿರೋಧಗಳು ಇದು ಸಲ್ಲಿಕೆ ಆಗೋದಕ್ಕಿಂತಲೂ ಮುಂಚೆಯಿಂದಲೂ ಕೇಳಿ ಬರ್ತಾ ಇದೆ. DCM DK Shivakumar ಅವರು ಕೂಡ ಇದು ಬೇಡ ಅನ್ನುವಂಥ ನಿಟ್ಟಿನಲ್ಲೇನೆ ಒಕ್ಕಲಿಗ ಸಮುದಾಯದಿಂದ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ರು ಸಿಎಂಗೆ. ಸೊ ಇದೆಲ್ಲದರ ಮಧ್ಯೆ ಇವತ್ತು ಅಂತೂ ಇಂತೂ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಇದು ಎಕ್ಸಿಕ್ಯೂಟ್ ಆಗುತ್ತಾ ಮುಂದಿನ ದಿನಗಳಲ್ಲಿ ಅನ್ನೋದೇ ಪ್ರಶ್ನೆ, ಚರ್ಚೆಗೊಳಪಡಬೇಕಾಗತ್ತೆ. ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪ, ಜಾತಿ ಜನಗಣತಿ ಮತ್ತು ಆರ್ಥಿಕ, ಸಾಮಾಜಿಕ ಮತ್ತು ಜಾತಿ ಜನಗಣತಿ ಅಂತ ಹಿಂದೆ ಸಿದ್ದರಾಮಯ್ಯ ಸರ್ಕಾರ 2015ರಲ್ಲಿ ಜಾರಿಗೆ ತಂದಂತ ಒಂದು ಏನು ವಿಶೇಷವಾದಂತ ಒಂದು ಯೋಜನೆ ಮತ್ತು ಆ ಮೂಲಕ ಶಾಶ್ವತ ಹಿಂದುಳಿದ ವರ್ಗಗಳ ಅಧ್ಯಕ್ಷ ಅಂತ ಎಚ್ ಕಾಂತರಾಜು ಅವರಿಗೆ ಈ ಒಂದು ಜವಾಬ್ದಾರಿ ಕೊಡೋ ಮೂಲಕ ಈ ವರದಿಯನ್ನ ತಯಾರು ಮಾಡಿ ಆ ಒಂದು ತಯಾರು ಮಾಡಿದ ವರದಿ ಮೂಲಕ ರಾಜ್ಯದಲ್ಲಿ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಜನಸಂಖ್ಯೆ ಇದೆ ಮತ್ತು ಆ ಸಮುದಾಯಗಳ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಹೇಗಿದೆ ಅಂತ ಅದನ್ನ ಅಧ್ಯಯನ ಮಾಡುವಂತ ಒಂದು ತೀರ್ಮಾನ ಕೈಗೊಂಡು ಅದಕ್ಕೋಸ್ಕರ ಸುಮಾರು 150 ಕೋಟಿಗೂ ಹೆಚ್ಚು ಅನುದಾನವನ್ನ ಅಲೋಕೇಶನ್ ಮಾಡಿದ್ರು. ಅದ್ರ ಪ್ರಕಾರ ಅಂದಿನ ಸರ್ಕಾರದ ಅವಧಿಯಲ್ಲಿ ಎಚ್ ಕಾಂತರಾಜ್ ಅವರು ವರದಿಯನ್ನ ಬಹುತೇಕ ಏನು ಡಾಟಾವನ್ನ ದತ್ತಾಂಶಗಳನ್ನ ಟ್ಯಾಬ್ಯುಲೇಷನ್ ಮಾಡೋ ತನಕನೂ ಸಹ ಆ ಮಾಹಿತಿಯನ್ನು ಸಂಗ್ರಹ ಮಾಡಿ ಇಟ್ಕೊಂಡ್ರು. ನಂತರ 2018ರ ಅಂತ್ಯದ ವೇಳೆಗೆ ಆ ಒಂದು ವರದಿಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಮುಂಬರುವಂತಹ ಚುನಾವಣೆಯಲ್ಲಿ ಅದರ ರಾಜಕೀಯ ಲಾಭ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಇತ್ತು, ಆದ್ರೆ ಅದು ಆಗ್ಲಿಲ್ಲ. ಅದಾದ ನಂತರ ಮೈತ್ರಿ ಸರ್ಕಾರ ಏನ್ ಬಂತು, ಮೈತ್ರಿ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಸಹ ಅವರ ಮಾಹಿತಿಯನ್ನ ಪಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಲಿಲ್ಲ. ನಂತರ ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅದಕ್ಕೆ ನೂತನವಾಗಿ ಏನು ಜಯಪ್ರಕಾಶ್ ಹೆಗಡೆ ಅವರನ್ನ ಅಧ್ಯಕ್ಷರಾಗಿ ನೇಮಕಾತಿ ಮಾಡಲಾಗಿತ್ತು. ಅವರಿಗೆ 2 ಬಾರಿ ಅವಕಾಶವನ್ನು ವಿಸ್ತರಣೆ ಮಾಡುವ ಮೂಲಕ ಈ ಒಂದು ಜಾತಿ ಜನಗಣತಿ ವರದಿಯನ್ನ ಪಡೆದುಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡುವಂತ ಒಂದು ಸಾಹಸಕ್ಕೆ ಸರ್ಕಾರ ಕೈ ಹಾಕ್ತು. ಆದ್ರೆ ಪದೇ ಪದೇ ಇದೇನಾಗಿತ್ತು ಅಂದ್ರೆ 2018ರ ಒಂದು ಸಂದರ್ಭದಲ್ಲಿನೇ ಅವರು ಏನು ಚುನಾವಣೆ ಹತ್ರ ಬಂದ ಸಂದರ್ಭದಲ್ಲಿ ಈ ಒಂದು ವಿಷಯ ಚರ್ಚೆಗೆ ಬಂದಿತ್ತು. ಏನಂತಂದ್ರೆ ಈ ಒಂದು ವರದಿಯನ್ನು ಒಂದು ವೇಳೆ ರಿವೀಲ್ ಮಾಡಿದ್ದೆ ಆದಲ್ಲಿ ಅದು SC ST ಮತ್ತು OBC ಸಮುದಾಯಗಳ ಜನಸಂಖ್ಯೆ ಜಾಸ್ತಿ ಇದೆ ಅಂತ ತೋರಿಸೋ ಮೂಲಕ ಸವರ್ಣೀಯರು, ಅದು ವಿಶೇಷವಾಗಿ ಲಿಂಗಾಯತ ಮತ್ತು ಒಕ್ಕಲಿಗರ ಸಂಖ್ಯೆ ಕಡಿಮೆ ಇದೆ ಅಂತ ತೋರಿಸುವ ಮೂಲಕ ಆ ಸಮುದಾಯಗಳನ್ನ ಕಡೆಗಣಿಸಿ, ಅಂದ್ರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸಿಕ್ಕುವಂತ ಒಂದು ಅದರ ರಾಜಕೀಯ ಲಾಭ ಪಡೆಯುವಂತ ಒಂದು ಸಾಧ್ಯತೆ ಇದೆ, ಅಥವಾ ಅದು OBC ಸಮುದಾಯಗಳು ಮತ್ತು SC ST ಸಮುದಾಯಗಳಿಗೆ ಜಾಸ್ತಿ ಲಾಭ ಆಗುತ್ತೆ, ಇತರ ಸಮುದಾಯಗಳಿಗೆ ನಷ್ಟ ಆಗುತ್ತೆ ಅಂತ ನಾವು ಆರೋಪವನ್ನ ಆ ಒಂದು ಸಂದರ್ಭದಲ್ಲಿ ಹರಿಯ ಬಿಡಲಾಗಿತ್ತು. ಹೀಗಾಗಿ ನಾನಾ ಚರ್ಚೆಗಳು ಸಹ ನಡೀತಾ ಇದೆ. ಕಾಂತರಾಜ್ ವರದಿಯನ್ನು ತೆಗೆದುಕೊಳ್ಳೋದು ಬೇಡ ಅಂತನೂ ಸಹ ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಹಲವಾರು ಮಠಾಧೀಶರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಸ್ವತಃ ಅಖಿಲ ಭಾರತೀಯ ವೀರಶೈವ ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ನೇತೃತ್ವದಲ್ಲಿ ಶಾಸಕರು ಸಭೆಯನ್ನು ಸೇರಿ ತೀರ್ಮಾನ ಕೈಗೊಂಡು ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಂಡಿಸಿದ್ದಾರೆ. ಅದೇ ರೀತಿ ಏನು ಒಕ್ಕಲಿಗ ರಾಜ್ಯ ಪರಿಷತ್ತಿಂದನೂ ಸಹ ಸಭೆಯನ್ನು ಸೇರಿ ತೀರ್ಮಾನ ಕೈಗೊಂಡು ಯಾವುದೇ ಕಾರಣಕ್ಕೂ ಈ ಒಂದು ಕಾಂತರಾಜ್ ವರದಿಯನ್ನ ಸ್ವೀಕಾರ ಮಾಡಬಾರದು ಮತ್ತು ಆ ವರದಿಯಲ್ಲಿರುವ ದತ್ತಾಂಶಗಳು ಸಹ ನೈಜತೆಯಿಂದ ಮತ್ತು ಅದರಿಂದ ದೃಢತೆಯಿಂದ ಕೂಡಿಲ್ಲ ಅಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಹೀಗಾಗಿ ಇಂದು ಕಾಂತರಾಜ್ ಅವರ ಒಂದು ಅವಧಿ ಅಂತ್ಯ ಇರೋ ಕಾರಣಕ್ಕೋಸ್ಕರ ಮಧ್ಯಾಹ್ನ 2:25 ಅಥವಾ 15 ನಿಮಿಷಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಚೇರಿ, ವಿಧಾನಸೌಧ ಕಚೇರಿಯಲ್ಲಿ ಈ ವರದಿಯನ್ನ ಸಲ್ಲಿಸ್ತಾ ಇದ್ದಾರೆ. ಆ ವರದಿಯನ್ನ ಸ್ವೀಕಾರ ಮಾಡಿ ನಂತರ ದತ್ತಾಂಶ ಮತ್ತು ಮೂಲ ದತ್ತಾಂಶ ಅಂದ್ರೆ ಎಚ್ ಕಾಂತರಾಜ್ ಅವರು ಕೊಟ್ಟಂತ ಏನು ಸಂಗ್ರಹ ಮಾಡಿದಂತ ಮಾಹಿತಿಗಳು ಮತ್ತು ಅವರ ಕೊಟ್ಟಂತ ದತ್ತಾಂಶಗಳು ಮತ್ತು ಅದಾದ ನಂತರ ಟ್ಯಾಬ್ಯುಲೇಷನ್ ಮಾಡಿ ಆ ದತ್ತಾಂಶಗಳನ್ನ ವಿಶ್ಲೇಷಣೆ ಮಾಡಿ ವಿಶ್ಲೇಷಣೆಗೆ ಒಳಪಡಿಸುವಂತ ದತ್ತಾಂಶಗಳನ್ನ ಆಧಾರವಾಗಿ ಇಟ್ಕೊಂಡು ಅವರು ಸರ್ಕಾರಕ್ಕೆ ಶಿಫಾರಸನ್ನು ಮಾಡ್ತಾರೆ. ಯಾವ್ಯಾವ ಸಮುದಾಯಗಳು ಕಡೆಗಣಿಸಲ್ಪಟ್ಟಿವೆ, ಯಾವ್ಯಾವ ಸಮುದಾಯಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮೇಲ್ಪದರಕ್ಕೆ ಬಂದಿವೆ, ಆ ಸಮುದಾಯಗಳಿಗೆ ನಾವು ಮೀಸಲಾತಿಯನ್ನ ಯಾವ ತರ ಹಂಚಿಕೆಯನ್ನು ಮಾಡ್ಬೇಕು, ಮರು ಹಂಚಿಕೆಯನ್ನು ಮಾಡ್ಬೇಕಾ, ಅಥವಾ ಈ ಒಂದು ಮೀಸಲಾತಿಯನ್ನ ಪಡೆದೇನೆ ಅಥವಾ ಸೌಲಭ್ಯ ವಂಚಿತ ಆಗಿರುವಂತಹ ಇತರ ಸಮುದಾಯಗಳಿಗೆ ನಾವು ಸೌಲಭ್ಯವನ್ನು ಕೊಡ್ಬೇಕಾ ಅನ್ನೋದ್ ಬಗ್ಗೆನೂ ಸಹ ಚರ್ಚೆಯ ವಿಷಯ. ಹೀಗಾಗಿ ಸರ್ಕಾರ ಅದನ್ನ ಸಚಿವ ಸಂಪುಟದಲ್ಲಿ ಇಟ್ಟು ತೀರ್ಮಾನವನ್ನು ಕೈಗೊಂಡು ಆ ಮೂಲಕ ಏನು ಈ ಒಂದು ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಡುತ್ತಾ ಅಥವಾ ಕೇವಲ ಈ ಒಂದು ವರದಿಯನ್ನ ಮತ್ತೊಂದು ಈ ಒಂದು ಇತರ ವರದಿಗಳ ರೀತಿಲೂ ಸಹ ಅದು ಕಡಪ ಸೇರುತ್ತಾ ಅಥವಾ ಟೇಬಲ್ ಸೇರುತ್ತಾ ಅಂತ ಗೊತ್ತಿಲ್ಲ. ಈ ರೀತಿ ಒಂದು ಚರ್ಚೆಗಳು ನಡೀತಾ ಇದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಇರ್ಬೋದು, ಇವರೆಲ್ಲರೂ ಸಹ ಸಚಿವ ಸಂಪುಟ ಸಭೆಯಲ್ಲಿ ಇಂದು ಸಂಜೆ ಸಚಿವ ಸಂಪುಟ ಸಭೆ ಇದೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಯಾವೆಲ್ಲ ತೀರ್ಮಾನ ಕೈಗೊಳ್ತಾರೆ, ಈ ಒಂದು ವರದಿಯನ್ನ ಆ ಸಭೆಯಲ್ಲಿ ಮಂಡನೆ ಮಾಡ್ತಾರಾ ಅಥವಾ ಮಂಡನೆ ಮಾಡಿದ ಶಿಫಾರಸನ್ನ ಸರ್ಕಾರ ಒಪ್ಪಿಕೊಳ್ಳುತ್ತಾ ಅಥವಾ ಅದರ ವಿರೋಧ ವ್ಯಕ್ತಪಡಿಸುತ್ತಾ ಅಂತ ಅನ್ನೋದು ಸಹ ಕಾದ್ ನೋಡ್ಬೇಕಾಗಿದೆ ಶಿಲ್ಪಾ.
ಓಕೆ ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.